ಈ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕಂತಕ್ಕಂಥ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಒಳ ಮೀಸಲಾತಿ ಹೋರಾಟವನ್ನು ಮೊಟ್ಟ ಮೊದಲದಾಗಿ ಈ ದೇಶದಲ್ಲಿ ಮಂದಕೃಷ್ಣ ಮಾದಿಗಣ್ಣನವರು ಐದು ಜನ ಸಂಗಡಿಗರ ಜೊತೆ ಈ ಎ ಬಿ ಸಿ ಡಿ ವರ್ಗೀಕರಣ ಅಂತಕ್ಕಂಥ ಒಂದು ವಿಷಯವನ್ನು ತಗೊಂಡು ಸಂಘಟನೆ ಪ್ರಾರಂಭ ಮಾಡಿ ಈ ಒಂದು ಒಳ ಮೀಸಲಾತಿಯ ವಿಷಯವನ್ನು ಇಡೀ ದೇಶದ ಎಲ್ಲ ರಾಜ್ಯಗಳ ಮೂಲೆ ಮೂಲೆಗೆ, ಹಳ್ಳಿ ಹಳ್ಳಿಗೆ ಒಳ ಮೀಸಲಾತಿ ಪಡೆದರೆ ಒಳ ಮೀಸಲಾತಿಯಲ್ಲಿ ಬರ್ತಕ್ಕಂಥ ಅಸ್ಪೃಶ್ಯ ಜನಾಂಗಗಳಿಗೆ ಜನಸಂಖ್ಯೆವಾರು ಮೀಸಲಾತಿ ಸಿಕ್ಕಾಗ ಮಾತ್ರ ಎಲ್ಲ ಜಾತಿಗಳು ಮುಖ್ಯವಾಹಿನಿಗೆ ಬರಲಿಕ್ಕೆ ಸಾಧ್ಯ ಆಗ್ತಕ್ಕಂಥ ಒಂದು ಅವಕಾಶ ಈ ಒಳ ಮೀಸಲಾತಿಯಲ್ಲಿ ಅಡಗಿದೆ. ಹಾಗಾಗಿ ಈ ಒಳ ಮೀಸಲಾತಿ ಜಾರಿ ಮಾಡಬೇಕಂತ ದೊಡ್ಡ ಉದ್ದೇಶವಿಟ್ಟುಕೊಂಡು ಮಾಡಿರ್ತಕ್ಕಂಥ ಈ ಹೋರಾಟ. ಈ ಹೋರಾಟ ಸುಮಾರು ಮೂರು ದಶಕಗಳ ನಂತರ ಇವತ್ತು ನಮಗೆ ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟು ಒಳ ಮೀಸಲಾತಿಯನ್ನು ಆಯಾ ರಾಜ್ಯ ಸರ್ಕಾರಗಳು ಪರಮಾವಧಿಗೆ ಬಿಟ್ಟಿರ್ತಕ್ಕಂಥ ವಿಷಯ. ಇದರಲ್ಲಿ ಕೇಂದ್ರ ಮತ್ತು ನ್ಯಾಯಾಲಯದ ಯಾವುದೇ ಗೊಂದಲವಿಲ್ಲ. ಆಯಾ ರಾಜ್ಯ ಸರ್ಕಾರಗಳು ಬಹುಮತದಿಂದ ಜಾರಿ ಮಾಡಬೇಕಂತಕ್ಕಂಥ ಸ್ಪಷ್ಟವಾಗಿರ್ತಕ್ಕಂಥ ಸೆವೆಂತ್ ಬೆಂಚ್ ಅವರು ಆದೇಶ ಕೊಟ್ಟಿದ್ದಾರೆ. ಆದರೆ ಮೂವತ್ತು ವರ್ಷಗಳ ನನ್ ವರೆಗೆ ಏನಾಯಿತು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ? ಪ್ರತಿ ಸರ್ಕಾರಗಳು ಈ ಒಳ ಮೀಸಲಾತಿ ಹೋರಾಟ ಮಾಡ್ತಕ್ಕಂಥ ಹೋರಾಟಗಾರರಿಗೆ ಕಾನೂನು ತೊಡಕಿದೆ, ಸೆಂಟ್ರಲ್ ಗೌರ್ಮೆಂಟಲ್ಲಿ ಒನ್ ಥರ್ಡ್ ಮೆಜಾರಿಟಿಮೆಂಟ್ ಅಮೆಂಡ್ಮೆಂಟ್ ಹಾಕಬೇಕು, ಹಂಗಿದ್ರೆ ಮಾಡ್ಲಿಕ್ಕೆ ಬರ್ತದ ಅಂತೇಳಿ ರಾಜ್ಯ ಸರ್ಕಾರಗಳು ಕೇಂದ್ರ ಸರ್ಕಾರದ ಮೇಲೆ, ಕೇಂದ್ರ ಸರ್ಕಾರಗಳು ರಾಜ್ಯ ಸರ್ಕಾರ ಮೇಲೆ ಗೂಬೆ ಕೂಡಿಸಿಕಂತ ಕಾಲಹರಣ ಒಂದು ತಿಂಗಳಲ್ಲ, ಎರಡು ತಿಂಗಳಲ್ಲ, ಒಂದು ವರ್ಷ ಅಲ್ಲ, ಮೂವತ್ತು ವರ್ಷ ಕಾಲಹರಣ ಮಾಡಿದೆ. ಈ ಮೂವತ್ತು ವರ್ಷಗಳ ಹೋರಾಟದ ಪರಿಶ್ರಮಕ್ಕೆ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಭಾಳ ಕ್ರಾಂತಿಕಾರಿ ಜಡ್ಜ್ಮೆಂಟ್ಗಳನ್ನು ನೀಡ್ತಕ್ಕಂಥ C J I D Y Chandrachud ಮಹಾ ನ್ಯಾಯಾಧೀಶರು ಅವರು ಇವತ್ತು ಒಳ ಮೀಸಲಾತಿಗೆ ಒಂದು ಇತಿಶ್ರೀ ಹಾಡಿಬಿಟ್ಟಿದ್ದಾರೆ. ಇದು ಮತ್ತೆ ಮತ್ತೆ ಯಾವ ಕೋರ್ಟಲ್ಲಿ ಹೋಗಬಾರದು, ಯಾವ ಅಪೀಲು ಆಗಬಾರದು. ಹಾಗಾಗಿ ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ಅದು ಸೆವೆಂತ್ ಬೆಂಚ್, ಮತ್ತು ಒನ್ ಬೆಂಚ್ ಆಗಿದ್ರೆ ಒಬ್ಬ ಸೆಷನ್ಸ್ ಜಡ್ಜೋ ಇಲ್ಲ ಅಲ್ಲಿ ಇರ್ತಕ್ಕಂಥ one bench, third bench, fifth bench ಅಂತ ಇರುತ್ತೆ. ಆ ಥರ ಏನಾದರೂ ಒನ್ ಬೆಂಚ್ ಆಗಿದ್ರೆ ಹೈಯರ್ ಅಪೀಲ್ ಮತ್ತು ಫಿಫ್ತ್ ಬೆಂಚ್ಗೆ ಹೋಗ್ತಿತ್ತು. ಹಾಗಾಗಿ ಇನ್ನೆಲ್ಲೂ ಕೂಡ ಅಪೀಲ್ ಹೋಗಲಾರದಂಥ ತೀರ್ಮಾನವನ್ನು ಇವತ್ತು ಈ ದೇಶಕ್ಕೆ ಒಳ ಮೀಸಲಾತಿ ಹೋರಾಟಗಾರರಿಗೆ ಶಕ್ತಿ ನೀಡಿದ್ದಾರೆ. ಇವತ್ತು ರಾಜ್ಯ ಸರ್ಕಾರಗಳು ಏನು ಮಾಡಕತ್ತವೀಗ? ಈಗ ಇಲ್ಲಿ ಇಷ್ಟು ವರ್ಷ ಮೂವತ್ತು ವರ್ಷ ಗೂಬೆ ಕೂಡ್ಸ್ಕೊಂತ ಬರ್ತಿತ್ತು, ಇವಾಗ ಅವ್ರಿಗೆ ಅವಕಾಶ ಇಲ್ಲ. ಏನು ಯಾರ ಮೇಲೆ ದೂಷಿಸ್ತಕ್ಕಂಥ ಚಾನ್ಸೇ ಇಲ್ಲ ಅವ್ರಿಗೆ. ಇವತ್ತು ಏನಾಗ್ತಾ ಇದೆ, ಈ ಪರಿಶಿಷ್ಟ ಜಾತಿಗಳು, ಪರಿಶಿಷ್ಟ ಪಂಗಡದವರು ಈ ದೇಶದಲ್ಲಿ ವರ್ಣಾಶ್ರಮದ ವಿರುದ್ಧ ಮಾತಾಡಿರ್ತಕ್ಕಂಥ ಜನಗಳು ನಾವು, ಜಾತಿ ವ್ಯವಸ್ಥೆ ವಿರುದ್ಧ ಮಾತಾಡಿರ್ತಕ್ಕಂಥ ಜನಗಳು ನಾವು. ಅದರಿಂದ ಎಚ್ಚೆತ್ತುಕೊಂಡು ಇವತ್ತು ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಅಷ್ಟು ಇಷ್ಟು ಸ್ವಲ್ಪ ಮುಂದೆ ಆಯಾ ಪಕ್ಷದಲ್ಲಿ ಗುರುತಿಸಿಕೊಂಡು ಸ್ವಲ್ಪ ಮುಂದೆ ಹೆಜ್ಜೆಗಳನ್ನು ಇಟ್ಕೊಂತ ಬಂದಿದ್ದೀವಿ. ಇವತ್ತು ಏನಾಗ್ತಾ ಇದೆ ಅಂತಂತಂದ್ರೆ, ಪರಿಶಿಷ್ಟರು ಪರಿಶಿಷ್ಟರ ವಿರುದ್ಧನೇ ಹೋರಾಟ ಮಾಡ್ತಕ್ಕಂಥ ಅನಿವಾರ್ಯತೆ ಇವತ್ತು ಈ ವೇದಿಕೆದ್ದು. ಇವತ್ತು ಒಳ ಮೀಸಲಾತಿಗೆ ಅಡ್ಡಿಪಡಿಸ್ತಕ್ಕಂಥ ಜಾತಿ ಬ್ರಾಹ್ಮಣ ಜಾತಿ ಅಲ್ಲ, ಲಿಂಗಾಯತರ ಜಾತಿ ಅಲ್ಲ. ಯಾವ ಜಾತಿಗಳು ಇವತ್ತು ಒಳ ಮೀಸಲಾತಿಗೆ ಅಡ್ಡಿಪಡಿಸ್ತಕ್ಕಂಥವರು? ಒಳ ಮೀಸಲಾತಿಯಲ್ಲೇ ಬರ್ತಕ್ಕಂಥ ಸಹಜ ಜನಾಂಗದ ಜಾತಿಗಳು, ಒಲೆಯ ಜಾತಿಗಳು, ಬೋವಿ ಜಾತಿಗಳು, ಲಮಾಣಿ ಜಾತಿಗಳು. ಇವರು ಜನಸಂಖ್ಯೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ ಪ್ರಕಾರ ಸಂವಿಧಾನದಲ್ಲಿ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು. ನೀವು ನೂರು ಜನ ಇದ್ದೀರಂದ್ರೆ ನೀವು ನೂರು ಜನಕ್ಕೆ ಎಷ್ಟು ಅವಕಾಶ ಕೊಡಬೇಕೋ ಅಷ್ಟು ಕೊಡಲಿಕ್ಕೆ ಬರೇ ಒಬ್ಬ ಪಕ್ಷದವರ ಹೇಳಿದ್ದಲ್ಲ, ನಿವೃತ್ತ ನ್ಯಾಯಮೂರ್ತಿ ಎ ಜಿ ಸದಾಶಿವ ಒಂದು ಆಯೋಗ ರಚನೆ ಮಾಡಿ ಕೊಟ್ಟಿರ್ತಕ್ಕಂಥ ವರದಿ ಅದು. ಆ ವರದಿಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಅವರು, ಕರ್ನಾಟಕ ರಾಜ್ಯದಲ್ಲಿ ಮಾದಿಗ ಜನಸಂಖ್ಯೆ ಮೂವತ್ತೆಂಟರಿಂದ ನಲವತ್ತು ಲಕ್ಷ ಜನಸಂಖ್ಯೆ ಇರುವುದರಿಂದ ಇವರಿಗೆ ಆರು ಪರ್ಸೆಂಟ್ ರಿಸರ್ವೇಶನ್ ಕೊಡಬೇಕು. ಅದು ಎರಡನೇ ಭಾಗದಲ್ಲಿ ಬರ್ತಕ್ಕಂಥ ಜನಸಂಖ್ಯೆ ಛಲವಾದ ಸಮುದಾಯ, ಅವರಿಗೆ ಐದು ಪರ್ಸೆಂಟ್ ಕೊಡಬೇಕಂತೇಳಿ ಸ್ಪಷ್ಟವಾಗಿರ್ತಕ್ಕಂಥ ವರದಿ ಇದೆ. ಇವತ್ತು ಅದನ್ನು ವಿರೋಧ ಮಾಡೋರು ಯಾರು? ಛಲವಾದ ಸಮುದಾಯದವರು. ಮತ್ತೆ ಇಷ್ಟು ದಿವಸ ನಾವು ಹೋರಾಟ ಮಾಡಿದ್ದು ಯಾರ ವಿರುದ್ಧ? ಮನುವಾದಿಗಳಂತ ಹೇಳಿದ್ರಿ, ಮನುವಾದ ಪಕ್ಷಗಳಂತ ಹೇಳಿದ್ರಿ. ಇವತ್ತು ಯಾರ ವಿರುದ್ಧ ಮಾತಾಡಬೇಕು? ಇದೇ ಈಗ ಬಿಜೆಪಿ ಕಾಂಗ್ರೆಸ್ ಅಧಿಕಾರದಲ್ಲಿ ಇದ್ದಿದ್ರೆ ಬಿಜೆಪಿ ಪಕ್ಷ ಮನುವಾದ ಪಕ್ಷ ಅಂತೇಳಿ ಅವ್ರ ಪಕ್ಷದ ಮೇಲೆ ಹಾಕ್ಬಿಡ್ತಿದ್ರು ಇವರು, ಹೌದಲ್ಲ? ನಾವು ಹೌದು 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 ಬಿಜೆಪಿ ಮನುವಾದ ಪಕ್ಷ, ಹಂಗಾಗಿ ಇವ್ರು ಮಾಡಿಲ್ಲ ಅಂತೇಳಿ ನಾವು ಕೂಡ ಮತ್ತೆ ಬೀದಿ ಹೋರಾಟ ಮಾಡ್ತೀವಿ. ಇವತ್ತು ದಲಿತ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು ನಮ್ಮದೆಲ್ಲದೂ ಕೂಡ, ಅದು ವಿಶೇಷವಾಗಿ ಮಾದಿಗ ಸಮುದಾಯಗಳದು ಬರೇ ಬೀದಿ ಹೋರಾಟ ಆಗಿದೆ. ಬರೇ ಬೀದಿ ಹೋರಾಟ. ಕಾನೂನು ಹೋರಾಟದಲ್ಲಿ ಅಷ್ಟು ಆಗಿ ಜಯ ಸಿಕ್ಕಿಲ್ಲ, ರಾಜಕೀಯವಾಗಿ ಜಯ ಸಿಕ್ಕಿಲ್ಲ, ಅಲ್ಲೆಲ್ಲಿ ಸಿಕ್ಕಿಲ್ಲ ಅನ್ನಂದಾಗ ಮತ್ತೆ ನಾವು ಬೀದಿ ಹೋರಾಟಕ್ಕೆ ಬರೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಒಂದು ಸಂದರ್ಶನದಲ್ಲಿ ಕೇಳ್ತಾರೆ, ದೇಶ ಮುಖ್ಯನಾ ನಿನ್ನ ಜನ ಮುಖ್ಯನಾ ಅಂತ ಕೇಳ್ತಾರೆ. ಅವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಕೇಳಿರ್ಬೇಕು ಕೇಳ್ರಿ ನೀವು.
ನನಗೆ ದೇಶದಕ್ಕಿಂತ ನನ್ನ ಜನಗಳ ಮುಖ್ಯ ಅಂತ ಹೇಳ್ತಾರೆ ಅವರು. ಮತ್ತೊಂದು ಪ್ರಶ್ನೆ ಕೇಳ್ತಾರೆ, ನಿನ್ನ ವೈಯಕ್ತಿಕ ಬದುಕು ಮುಖ್ಯನಾ ನಿನ್ನ ಜನಗಳ ದೇಶ ಮುಖ್ಯನಾ ಅಂತ ಕೇಳ್ತಾರೆ. ನನ್ನ ವೈಯಕ್ತಿಕ ಬದುಕು ಏನಾದರೂ ಪರವಾಗಿಲ್ಲ, ನನ್ನ ದೇಶ ಮುಖ್ಯ ಅಂತ ಕೇಳ್ತಾರೆ. ಇವತ್ತು ನಮ್ಮ ನಾಯಕರು ಕೂಡ ಅರ್ಥ ಮಾಡ್ಕೋಬೇಕು. ನೀವು ಬಿ ಜೆ ಪಿಯಲ್ಲಿರ್ರಿ, ಕಾಂಗ್ರೆಸ್ ಅಲ್ಲಿ ಇರ್ರಿ, ಜೆ ಡಿ ಎಸ್ ಅಲ್ಲಿ ಇರ್ಲಿ, ಯಾವುದೇ ಪಕ್ಷದಲ್ಲಿರ್ರಿ, ಸಮಾಜ ಅಂತ ಬಂದಾಗ ಒಂದು ಹೆಜ್ಜೆ ಮುಂದೆ ಹಾಕ್ಬೇಕ್ರಿ. ಅಷ್ಟು ಗುಲಾಮಗಿರಿ ಯಾಕೆ ಮಾಡ್ಬೇಕಲ್ಲಿ? ಒಂದು ಜಿಲ್ಲಾ ಪಂಚಾಯತ್ ಟಿಕೆಟ್ ಕೊಡ್ತೀವಿ ಅಂತ ಹೇಳಿರ್ತಾರೆ, ಇಲ್ಲ ಎಮ್ ಎಲ್ ಟಿಕೆಟ್ ಕೊಡ್ತೀವಿ ಅಂತ ಹೇಳಿರ್ತಾರೆ, ಅಷ್ಟೇ ಅಲ್ಲ. ಮೂವತ್ತು ವರ್ಷ ನಲ್ವತ್ತು ವರ್ಷ ಕಾಯ್ಕೊಂಡು ಕುಂತು ಒಂದು ಜಿಲ್ಲಾ ಪಂಚಾಯತ್ ಟಿಕೆಟ್ ತಗೋಬೇಕು. ಆ ಜಿಲ್ಲಾ ಪಂಚಾಯತ್ ಟಿಕೆಟ್ ಇಲ್ಲ ಅಂದ್ರೆ ಸ್ವಾಭಿಮಾನದಿಂದ ಬದುಕ್ಲಿಕ್ಕೆ ಆಗೋದಿಲ್ವ ನಮ್ಗ? ಬೇರೆ ಬೇರೆ ರೀತಿಯಿಂದ ಬದುಕ್ಲಿಕ್ಕೆ ಆಗೋದಿಲ್ಲ. ಅಷ್ಟು ಸ್ವಾಭಿಮಾನ ನಿಮಗೆ ಇಲ್ಲ ಅಂತಂದ್ರೆ ನೀವು ಸಮಾಜಕ್ಕೆ ಏನು ಕೊಡ್ತೀರಿ? ಅವತ್ತು ಅಂಬೇಡ್ಕರ್ ನಿನ್ನ ಸ್ವಾರ್ಥ ಮುಖ್ಯ, ನಿನ್ನ ಸಮಾಜ ಮುಖ್ಯ ಅಂತಂದಾಗ ನನ್ನ ಸ್ವಾರ್ಥ ಹಾಳಾದ್ರೂ ಪರವಾಗಿಲ್ಲ, ನನ್ನ ಸಮಾಜ ಮುಖ್ಯ ಅಂತ ಹೇಳಿದ್ರು. ನಿನ್ನ ದೇಶ ಮುಖ್ಯನಾ ನಿನ್ನ ಜನ ಮುಖ್ಯನಾ ಅಂತಂದಾಗ ದೇಶ ಹಾಳಾದ್ರೂ ಪರವಾಗಿಲ್ಲ, ನನ್ನ ಜನ ಮುಖ್ಯ ಅಂತ ಹೇಳಿದ್ರು. ಅಷ್ಟು ನಮಗಿರ್ಬೇಕು, ಅಷ್ಟು ನಮಗಿರ್ಬೇಕು. ಅಷ್ಟು ನಮಗಿದ್ದಾಗ ಇವತ್ತು ಧೈರ್ಯವಾಗಿ ಮಾತಾಡ್ಲಿಕ್ಕೆ ಆಗ್ತದೆ. ಇವತ್ತು ಯಾರು ಆಯ್ತು, ಇವತ್ತು ಬಿಜೆಪಿ ಸರ್ಕಾರ ಕೋಮುವಾದ ಸರ್ಕಾರ ಅಂತ ಹೇಳಿದ್ರಿ, ಆ ರಾಜ್ಯದಲ್ಲಿ ಆ ಪಕ್ಷ ಇರೋ ಸರ್ಕಾರಗಳು ಮಾಡಿಲ್ಲ ಅಂತಂದ್ರೆ ಒಪ್ಪಿಕೊಳ್ಳೋಣ. ಕಾಂಗ್ರೆಸ್ ಪಕ್ಷ ಇರ್ತಕ್ಕಂಥ ರಾಜ್ಯಗಳಲ್ಲಿ ಮಾಡ್ಲಕ್ ಮಾಡ್ಲಿಕ್ಕೆ ನಿಮ್ಗೇನಾಗಿದೆ? ನೀವು ದಲಿತರ ಪರವಾಗಿಲ್ಲ, ನೀವು ದಲಿತರ ಪರವಾಗೇನಲ್ಲ, ಎಲ್ಲ ಭಾಷಣಗಳಲ್ಲಿ ಹೇಳ್ಕೊಳ್ತೀರಿ. ಮತ್ತೆ ನೀವು ಕಾ ಆಂಧ್ರದ ತೆಲಂಗಾಣದಲ್ಲಿ ಯಾಕೆ ಮಾಡ್ಲಿಲ್ಲ, ಕರ್ನಾಟಕದಲ್ಲಿ ಯಾಕೆ ಮಾಡ್ಲಿಲ್ಲ? ಎರಡು ತಿಂಗಳಾಯ್ತಲ್ಲ. ಸುಪ್ರೀಂ ಕೋರ್ಟನ್ನ ನೀವು ನ್ಯಾಯಾಧೀಶರ ತೀರ್ಪನ್ನು ನೀವು ಒಪ್ಸಿದ್ಯಾ ಒಪ್ಪೋದಾಗಿದ್ರೆ ನೀವು ಸಂವಿಧಾನದ ಪರ ಅಂತ ನಾವು ಹೇಳ್ಕೊಬಿಡ್ಬೋದು. ನೀವು ಸುಪ್ರೀಂ ಕೋರ್ಟ್ ಸೆವೆಂತ್ ಬೆಂಚ್ ತೀರ್ಪನ್ನು ಕೂಡ ಎರಡು ತಿಂಗಳ ವಿಳಂಬ ಮಾಡ್ತೀರಂತಂದ್ರೆ ನೀವು ಸಂವಿಧಾನದ ಪರ ಅಂತೇಳಿ ನಾವು ಯಾವ ರೀತಿ ನಂಬಬೇಕು? ಏನ್ ಭಾಷಣಗಳಲ್ಲಿ ಬಂದಾಗ ನೀವು ದೊಡ್ಡ ದೊಡ್ಡ ಭಾಷಣಗಳು ಕೇಳ್ತಿರಲ್ಲ, ಆ ಭಾಷಣದ ಮಾತುಗಳನ್ನ ನಾವು ನಂಬೇಕಾ? ಭಾಷಣ ಮಾತುಗಳನ್ನ ನಾವು ನಂಬಲ್ಲ ರೀ. ಭಾಷಣಗಳೆಲ್ಲರೂ ಚೆನ್ನಾಗೇ ಮಾಡ್ತಾರ. ನನಗೂ ಇನ್ನೂ ಸಮಯ ಕೊಟ್ರೆ ನಾನು ಎಲ್ಲರಿಗಿಂತ ಚೆನ್ನಾಗಿ ಮಾತಾಡ್ತೀನಿ. ನಾನು ಭಾಳ ಎಲ್ಲರೂ ನೀವು ಯಾರು ಸೆಂಟ್ರಲ್ ಸ್ಟೇಟಲ್ಲಿ ಮಾತಾಡ್ತಿರಲ್ಲ, ಆ ಲೆವೆಲ್ಗೆ ನಾನೂ ಮಾತಾಡ್ತೀನಿ. ಯಾಕಂದ್ರೆ ಇದು ಭಾಷಣ ಆಗ್ತದ. ನನ್ನ ಭಾಷಣ ಮಾಡಿದ ಮೇಲೆ ನನ್ನ ಕೈಯಲ್ಲಿ ಅಧಿಕಾರ ಇದ್ರೆ ನಾನು ಏನು ಕಾರ್ಯರೂಪಕ್ಕೆ ಮಾಡ್ತೀನಿ ಅನ್ನೋದೇ ಬಹಳ ಮುಖ್ಯ. ಇಲ್ಲಿ ನಾನು ಒಬ್ಬ ಮುಖ್ಯಮಂತ್ರಿ ಆಗಿ ನಾನು ಭಾಷಣ ಮಾಡಿದ್ರೆ ನನ್ನ ಕೈಯಲ್ಲಿ ಅಧಿಕಾರ ಇದ್ದಾಗ ನಾನು ಏನು ಮಾಡ್ತೀನಿ? ಸಾರ್ವಜನಿಕ ಸಭೆಯಲ್ಲಿ ಎಲ್ಲರೂ ಚೆನ್ನಾಗೇ ಮಾತಾಡ್ತಾರೆ, ಆದ್ರೆ ಅಲ್ಲಿ ವಿಧಾನಸೌಧದಲ್ಲಿ ಹೋಗಿ ಕುಂತು ಪೆನ್ ಹಿಡ್ಕೊಂಡಾಗ ಮೀಸಲಾತಿ ಯಾಕೆ ಜಾರಿ ಮಾಡ್ಲಿಲ್ಲಪ್ಪ, ಯಾಕೆ ಮಾಡಲಿಲ್ಲ ಎರಡು ತಿಂಗಳು? ಯಾಕೆ ಏನು ಯಾವ ಕಾನೂನು ನಿನಗೆ ಅಡ್ಡ ಇದೆ ಹೇಳ್ರಿ ಇಲ್ಲಿ? ತೆಲಂಗಾಣ ಮುಖ್ಯಮಂತ್ರಿಗೆ ಯಾವ ಕಾನೂನು ಅಡ್ಡಿನಿದೆ? ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗೆ ಯಾವ ಕಾನೂನು ಅಡ್ಡಿದೆ? ಇದೇನಾ ನಿಮಗೆ? ಇಲ್ಲ. ಆದರೆ ಇಚ್ಛಾಶಕ್ತಿ ಇಲ್ಲ. ಇಚ್ಛಾಶಕ್ತಿ ಇದ್ದದಂತನೂ ತಿಳ್ಕೊಳ್ಳೋಣ ನಿಮಗೆ. ಯಾಕಂತಂದ್ರೆ ನೀವು ಬಹಳ ಸುದೀರ್ಘವಾಗಿರ್ತಕ್ಕಂಥ ರಾಜಕೀಯ ಮಾಡ್ತಿರ್ತಕ್ಕಂಥವ್ರು ಮತ್ತೆ ಬಹಳ ಅಹಿಂದ ನಾಯಕರು. ಇದನ್ನ ನಾವು ಆತ್ಮೀಯವಾಗಿ ಹೃದಯಪೂರ್ವಕವಾಗಿ ನಂಬ್ತಾ ಇದ್ದೀವಿ. ಆದರೆ ಮತ್ತೆ ಯಾವ ರೀತಿ ಯಾರು ತಡೆ ಹಾಕಿದ್ರು ಅಂತಕ್ಕಂಥದ್ದನ್ನು ಕೂಡ ನೀವು ಧಿಕ್ಕರಿಸ್ಬೇಕು. ಅದನ್ನ ಅದಕ್ಕೆ ಧೈರ್ಯವಾಗಿ ಎದುರು ನಿಲ್ಬೇಕು. ಅದು ಆಗೋದಿಲ್ಲ. ಸುಪ್ರೀಂ ಕೋರ್ಟ್ ಸೆವೆಂತ್ ಬೆಂಚ್ಗಿಂತ ಈ ದೇಶದಲ್ಲಿ ಮತ್ತಾರು ಕೂಡ ದೊಡ್ಡವರಲ್ಲ. ಯಾವ ಪಕ್ಷದ ರಾಷ್ಟ್ರೀಯ ನಾಯಕರು ದೊಡ್ಡವರಲ್ಲ, ರಾಜ್ಯ ನಾಯಕರು ದೊಡ್ಡವರಲ್ಲ. Supreme court seventh bench order ಮಾಡಿದೆ. ಇವತ್ತು ಸರ್ಕಾರ ನನ್ನ ಹತ್ರ ಇದೆ, ನನಗೆ ಅಧಿಕಾರ ಇದೆ, ನಾನು ಮಾಡ್ತೀನಿ ಅಂತೇಳಿ ಈಗಾಗಲೇ ಜಾರಿ ಮಾಡಿ ಕರ್ನಾಟಕದ ಜನತೆಗೆ ಒಳ ಮೀಸಲಾತಿ ಸಿಗಬೇಕಾಗಿತ್ತು, ಸಿಕ್ಕಿಲ್ಲ. ಸಿಕ್ಕಿಲ್ಲ ಅಂತಂದ್ರೆ ನೀವು ಯಾರೋ ಒಂದು ನಿಮ್ಮ ವಯಸ್, ನಿಮ್ಮ ಕರುಳನ್ನು ಇಸಕ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಆ ಕೈಯನ್ನು ತೆಗಿರಿ. ಆ ಕೈ ತೆಗೆದೇ ಇದ್ರೆ ನಿಜವಾಗ್ಲೂ ನೀವು ಉಸಿರುಗಟ್ಟು ಸಾಯ್ತೀರಿ. ತೆಗಿಬೇಕು. ಇವತ್ತು ಮಾನ್ಯ ರಾಹುಲ್ ಗಾಂಧಿ ಅವ್ರಿಗೆ, ಸೋನಿಯಾ ಗಾಂಧಿವ್ರಿಗೂ ಕೂಡ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಇವತ್ತು ಪರಿಶಿಷ್ಟ ಜಾತಿಯವರಿಗೆ ನೀವು ಎ I C ಕೊಟ್ಟಿವಂತ ಹೇಳ್ತೀರಿ, ಆದರೆ ಪರಿಶಿಷ್ಟ ಜಾತಿಯವರೇ ಪರಿಶಿಷ್ಟ ಜಾತಿಯವರನ್ನ ಸಮಾನವಾದ ದೃಷ್ಟಿಯಿಂದ ನೋಡ್ತಾ ಇದ್ದಾರಾ? ಅದನ್ನು ಕೂಡ ನೀವು ಅವ್ರ ಮೇಲೆ ನಿಗಾ ಇಡಬೇಕು. ಏನಾದರೂ ಆಗಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ಈ ದೇಶದಲ್ಲಿ ಬಹಳ ಕಷ್ಟ ಕಾಡೋದು ಬಹು ನಿರೀಕ್ಷಿತ ರಿಸಲ್ಟ್ ಅಂತಕ್ಕಂಥದ್ದನ್ನು ಈ ಸಭೆಯ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತೀನಿ. ಹಾಗಾಗಿ ನಾನು ಹೇಳೋದು ಇನ್ನು ಕನ್ಕ್ಲೂಷನ್ಗೆ ಬರ್ತೀನಿ. ಇವತ್ತು ಏನಪ್ಪ ಅಂತಂತಂದರೆ ಒಳ ಮೀಸಲಾತಿ ಮೂವತ್ತು ವರ್ಷಗಳ ಹೋರಾಟದ ಪ್ರತಿಫಲ ಮತ್ತು ಇದು ಜಾರಿ ಮಾಡೋದಕ್ಕೆ ಮತ್ತೆ ರಾಜ್ಯಾದ್ಯಂತ ಹೋರಾಟ, ಮತ್ತೆ ರಾಜ್ಯಾದ್ಯಂತ ಹೋರಾಟ ಮಾಡಿ ಈಗಾಗಲೇ ರಕ್ತವನ್ನು ಚೆಲ್ಲಿ ಆದರೂ ಪ್ರಾ ನ್ಯಾಯವನ್ನು ಪಡೆಯುತ್ತೀವಿ ಅಂತ ಹೇಳ್ತೀವಿ ಘೋಷಣೆಗಳಲ್ಲಿ. ರಕ್ತ ಚೆಲ್ಲಿವಿ, ಪ್ರಾಣ ಕೊಟ್ಟಿವಿ, ಕೈಕಾಲು ಮುರ್ಕೊಂಡಿವಿ, ಮೂವತ್ತು ವರ್ಷ ತನು ಮನ ಧನ ಎಲ್ಲವೂ ಕೂಡ ವ್ಯರ್ಥ ಮಾಡಿಕೊಂಡು ಬೀದಿಯಲ್ಲಿ ಹಾಕಿದ್ದೀವಿ. ಇನ್ನು ಹಾಕ್ಲಿಕ್ಕೆ ಚೆಲ್ಲದಕ್ಕೆ ದೇಹದಲ್ಲಿ ರಕ್ತ ಇಲ್ಲ. ಈಗ ಆಲ್ರೆಡಿ ಎಲ್ಲ ರೋಡ್ ರೋಡ್ಗಳಲ್ಲಿ ಅವ್ರ ಸರ್ಕಲ್ ಸರ್ಕಲಲ್ಲಿ ಮಾದಿಗರ ರಕ್ತ ಚೆಲ್ಲಿದೆ. ಆ ಚೆಲ್ಲಿದ ರಕ್ತದ ಪ್ರತಿಫಲವಾಗಿ ಆದಷ್ಟು ಬೇಗ ಈ ಒಳ ಮೀಸಲಾತಿಯನ್ನು ಜಾರಿ ಮಾಡಿ ನಮ್ಮ ಮುಂದಿನ ಯುವ ಪೀಳಿಗೆಗಳಿಗೆ ಈ ಒಳ ಮೀಸಲಾತಿಯ ಸೌಲಭ್ಯಗಳನ್ನು ಸಿಗುವಂತೆ ಮಾಡಿದದ್ದೇ ಆದರೆ ಇವತ್ತು ಮಾದಿಗ ಸಮಾಜ ಇವತ್ತು ಕಾಂಗ್ರೆಸ್ ಪಕ್ಷವನ್ನ, ಕಾಂಗ್ರೆಸ್ ನಾಯಕರನ್ನ ಬೆಂಬಲಿಸೋದ್ರಲ್ಲಿ ಹಿಂದೇಟು ಹಾಕೋದೇ ಇಲ್ಲ. ಯಾಕಂತಂದ್ರೆ ಇದು ಮಾಡ್ತಾರಂತಕ್ಕಂಥದ್ದು ಬಹಳ ಆಳವಾಗಿ ನಂಬಿರ್ತಕ್ಕಂಥ ಜನ ನಾವು. ಅದೇ ಇವತ್ತು ಒಂದು ವೇಳೆ ಆದರೆ ಇದು ರೇಷ ಉಲ್ಟಾಗ್ಲಿ, ಒಂದು ವಾರದಾಗ ಒಳ ಮೀಸಲಾತಿ ಜಾರಿ ಆಗ್ತದ. ಒಂದು ವೇಳೆ ಛಲವಾದಿರಿಗೆ ಏನಾದ್ರೂ ಆರು ಕೊಟ್ಟು ಮಾದಿಗರಿಗೆ ಏನಾದ್ರೂ ಐದು ಕೊಟ್ಟು ಬಿಟ್ರೆ ಒಂದೇ ವಾರದಾಗ ಆಗ್ತದ. ಭಾಳ ಲೇಟ್ ಇಲ್ಲ ರೀ, ಒಂದು ವಾರದಾಗ ಜಾರಿ ಆಗ್ಬಿಡ್ತದ ಕರ್ನಾಟಕದಲ್ಲಿ. ಆದ್ರೆ ನಿಮ್ಗೆ ಕೊಡ್ಬೋದು, ಹಂಗನು ಕೊಡಕ್ ನಾವು ರೆಡಿ ಇದ್ದೀವಿ. ನಮ್ಕಿನ್ನ ಹೆಚ್ಚು ಜನ ಇದ್ದೀರಾ ನೀವು? ಹಾ, ಮತ್ತೆ ಜನ ಇರ್ಲಾರ್ದನೆ ನೀವು ಜಾಸ್ತಿ ಬೇಕಂತಂದ್ರೆ ಇದು ತಪ್ಪಲ್ವಾ, ಅನ್ಯಾಯ ಅಲ್ವಾ, ಶೋಷಣೆ ಅಲ್ವಾ? ನಿಮ್ಗೆ ಇನ್ನೊಬ್ಬರ ಬಗ್ಗೆ ಮಾತಾಡ್ಲಿಕ್ಕೆ ಏನ್ ಮಾರಲ್ ರೈಟ್ಸ್ ಇದೆ ನಿಮಗೆ? ಬೇರೆ ಜಾತಿಯವರ ಬಗ್ಗೆ, ಬೇರೆ ಪಕ್ಷದವರ ಬಗ್ಗೆ, ವರ್ಣಾಶ್ರಮದ ಬಗ್ಗೆ ಮಾತಾಡ್ಲಿಕ್ಕೆ ನಿಮ್ಗೆ ಏನ್ ರೈಟ್ಸ್ ಇದೆ? ನೀವೇ ಶೋಷಿತರು, ನೀವೇ ಶೋಷಣೆ ಮಾಡೋರು. ಹಾಗಾಗಿ ಬಹಳ ನಿಖರವಾಗಿರ್ತಕ್ಕಂಥ ಮಾತುಗಳಲ್ಲಿ ನಾನು ಸ್ಪಷ್ಟಪಡಿಸಿದ್ದೇನೆ. ಇನ್ನೊಂದು, ಇಲ್ಲಿ ಬಹುತೇಕ ಮಾದಿಗ ಸಮಾಜ ಸಮಾಜದವರೇ ಹೆಚ್ಚಿನ ಸಂಖ್ಯೆಯಲ್ಲಿ ಇರೋದ್ರಿಂದ ಗ್ರಾಮ ಪಂಚಾಯತಿಯಿಂದ ಹಿಡಿದು ಎಮ್ ಎಲ್ ಎವರೆಗೆ ಯಾವುದೇ ಚುನಾವಣೆ ಇರಲಿ, ನಿಮ್ಮ ವೈಯಕ್ತಿಕ ಸ್ವಾರ್ಥಗಳು, ದ್ವೇಷಗಳು, ವೈಷಮ್ಯಗಳನ್ನು ಬಿಟ್ಟು ಅವನು ಯಾವನನ್ನ ನಮ್ಮ ಮಾದಿಗ ಸಮಾಜದವನು ಚುನಾವಣೆ ನಿಂತ್ರೆ ಎಲ್ಲ ಮರ್ತು ಅವತ್ತು ಓಟ್ ಹಾಕ್ರಿ. ಅದು ಬಿಟ್ಟು ಕೆಲಸ ಅವತ್ತು ಏನು ಮಾಡ್ತೀರಿ? ಅವನು ಕುತಿ ಇಚ್ಕತೀರಿ, ಅವನು ಕುತಿಗೆ ಇಚ್ಕಿ ಸಾಯಿಸ್ತೀರಿ ಅವನಿಗೆ. ಅದು ಸಾಯಿಸಿದಾಗ ಯಾವನೋ ಒಬ್ಬನ ಲಮಾಣಿ ಅವನೋ ಒಡ್ರವನೋ ಇನ್ನೂ ಯಾರೋ ಒಬ್ಬರು ಗೆಲ್ತಾರೆ, ಅವನು ಬೀದಿಗೆ ಬಂದು ಬಿದ್ದು ಬಿಡ್ತಾನೆ ಅವನು. ಅವತ್ತೊಂದು ದಿವಸ ಮರ್ತು ಬಿಡ್ರಿ, ಆಮೇಲೆ ಮತ್ತೆ ಅವನಿಗೆ ಬೇಕಾದ ನೀವು ವೈಷಮ್ಯ ಸಾಧಿಸ್ರಿ. ಓಟ್ ಹಾಕೋವರೆಗೆ ಸಮಾಜದ ಬಗ್ಗೆ ಕಾಳಜಿ ಇದ್ರೆ ಅವನು ಎಂತ ಕೆಟ್ಟ ಕೆಲಸ ಮಾಡಿರಲಿ ನೋಡು. ಮಾದಿಗ ಅವನೊಬ್ಬ ನಿಂತಾನಂತಂದ್ರೆ ಅಲ್ಲಿ ಸ್ಪರ್ಧಾಳಿಗಳು ಬೇರೆಯವರು ಇದ್ದಾರಂತಂದ್ರೆ ನಿನಗೆ ಚಪ್ಪಲಿ ತಗೊಂಡು ಹೊಡೆದಿರ್ಲಿ, ಮನೆಗೆ ಬಂದು ಹೊದ್ದಿರ್ಲಪ್ಪ, ಓಟ್ ಅವನಿಗೆ ಹಾಕು, ಅವನ ಆಮೇಲೆ ಏನನ್ನ ಹಾಳು ಬಾಯಾಗ ಬೀಳವನು. ಇಷ್ಟು ಹೇಳಿ ನನ್ನ ಭಾಳ ನನಗೆ ಅಷ್ಟು ಮಾತಾಡು ಇಷ್ಟು ಮಾತಾಡು ಅಂತಂತಂದ್ರೆ ಆಗೋದಿಲ್ಲ. ವೇದಿಕೆನಲ್ಲಿ ನಮ್ಮ ವಿಚಾರಗಳು ಏನು ಹೇಳ್ತಾವೋ ಅವ್ರನ್ನ ಸ್ಪಷ್ಟ ಹೇಳೋವರೆಗೆ.